ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡು ಇರಬೇಕು ನಿಮ್ಮ ಬಾಯಿ ತೆವಲ್ನ ಕಡಿಮೆ ಮಾಡ್ಕೊಡ್ ರಿಕ್ವೆಸ್ಟು ವಾರ್ನಿಂಗ್ ನಮ್ಮ ಮಾನ ಮರ್ಯಾದೆ ಇಲ್ವ ಪ್ರತಾಪ್ ಸಿಂಹ ನಿಮಗೆ ಅದಕ್ಕೆ ಈ ಸಲ ನೀವು ಸೋಲ್ತೀರಾ ಬಿಡಿ ಆತ್ನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ ಈ ಮುಟ್ಟಾಳ್ರಿಗೆ ಏನಾದರೂ ಜ್ಞಾನದ ಬಗ್ಗೆ ಅವೇರ್ನೆಸ್ ಇದೆಯಾ ನೀವು ಒಂದು ಹಾಕಿದ್ರೆ ನಮಗೂ ನಾಲ್ಕು ಹಾಕೋದು ಬರುತ್ತೆ ಎಂಟೈರ್ ಕಾಂಗ್ರೆಸ್ ಸಕಾಡ ಬಂದು ಮೈಸೂರಲ್ಲಿ ಇಳಿಬೇಕಾಗುತ್ತೆ ರಿಕ್ವೆಸ್ಟ್ ರಿಕ್ವೆಸ್ಟು ಈ ಮೈಸೂರಿನ ಎಂ ಪಿ ಇದಾರೆ ಪ್ರತಾಪ್ ಸಿಂಹ ಆತ್ನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ ನಲವತ್ತೈದು ವರ್ಷದ ರಾಜಕೀಯ ಅನುಭವ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡಿರಬೇಕು ನಿಮ್ಮ ಬಾಯಿ ಕಡಿಮೆ ಮಾಡ್ಕೊಬೇಕು ಲೋಕಸಭೆಗೆ ಪಾಸ್ ಕೊಟ್ಟಲ್ವೇನ್ರಿ ಆನ್ಸರ್ ಮಾಡಿ ಅದಕ್ಕೆ ಹೋಗಿ ಸ್ಮೋಕ್ ಬಾಂಬೆಲ್ಲ ಹಾಕೋರಲ್ಲ ಮಾನ ಅಲ್ವಾ ಪ್ರತಾಪ್ ಸಿಂಹ ನಿಮಗೆ ಅದಕ್ಕೆ ಆನ್ಸರ್ ಮಾಡಿ ನಾವು ಯಾರಾದರೂ ಕಾಂಗ್ರೆಸ್ ಎಮ್ ಎಲ್ ಎನೋ ಎಂ ಪಿಗಳು ಏನಾದರೂ ಪಾಸ್ ಕೊಟ್ಟಿದ್ರೆ ಇವತ್ತು ಏನು ಪಟ್ಟ ಕಟ್ತಿದ್ರಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡ್ತೀವಿ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತೀವಿ ಅಂತ ಈ ಮುಟ್ಟಾಳ್ರಿಗೆ ಏನಾದರೂ ಜ್ಞಾನದ ಬಗ್ಗೆ ಅವೇರ್ನೆಸ್ ಇದೆಯಾ ಫುಡ್ ಸೆಕ್ಯೂರಿಟಿ ಆ್ಯಕ್ಟು ನಮ್ಮ ಮನಮೋಹನ್ ಸಿಂಗ್ ಸಾಹೇಬ್ ಇದ್ದಾಗ ನಮ್ಮ ಸೋನಿಯಾ ಗಾಂಧೀಜಿ ರಾಹುಲ್ ಅವರ ಸೇರಿ ಫುಡ್ ಸೆಕ್ಯುರಿಟಿ ಆ್ಯಕ್ಟ್ ತಂದು ಸೆವೆಂಟಿ ಫೈವ್ ಪರ್ಸೆಂಟ್ ರೂರಲ್ಗೆ ಫಿಫ್ಟಿ ಪರ್ಸೆಂಟ್ ಅರ್ಬನ್ಗೆ ಕೊಟ್ಟು ಅಕ್ಕಿ ಕೊಡೋ ಯೋಜನೆನ ಅಂದರೆ ಟೂ ಬೈ ಥರ್ಡ್ ಪಾಪುಲೇಷನ್ಗೆ ಇವತ್ತು ಕವರ್ ಆಗ್ತಿದೆ ಅಕ್ಕಿ ಕೊಡ್ತಿರೋದು ನಾವು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಕೇವಲವಾಗಿಲ್ಲ ಮಾತಾಡಿದ್ರೆ ಈ ಇಪ್ಪತ್ತೈದು ಜನ ಏನು ಎಂ ಪಿಗಳಿದಾರಲ್ಲ ಇವ್ರಿಗೆ ಮಾನ ಮರ್ಯಾದೆ ಇದ್ದರೆ ಬಾಯಿ ಬಿಚ್ಚಲಿ ಇವತ್ತು ನಾವು ನಾಲ್ಕು ಲಕ್ಷ ಕೋಟಿ ರೆವಿನ್ಯೂ ಕೊಟ್ಟರೆ ಅದರಲ್ಲಿ ನಮಗೆ ಸರಿಸುಮಾರು ಐವತ್ತು ಸಾವಿರ ಕೋಟಿ ಕೊಡೋಕ್ಕೂ ಇವರು ಒದ್ದಾಡ್ತಿದ್ದಾರೆ ಇದ್ರ ಬಗ್ಗೆ ಇವರು ಬಿ ಜೆ ಪಿ ಸಂಸದರು ಯಾವತ್ತಾದ್ರೂ ಬಾಯಿ ಬಿಚ್ಚಿದ್ದಾರೆ ಮನೆ ನಾವು ಅಕ್ಕಿ ಕೊಡಿ ಅಂತ ಕೇಂದ್ರಕ್ಕೆ ದುಡ್ಡು ಕೊಡ್ತೀವಿ ಅಂದರೂ ಅದಕ್ಕೆ ಬಾಯಿ ಬಿಚ್ಚಲಿಲ್ಲ ಇವಾಗ ಚುನಾವಣೆ ಬಂದರೆ ಬಾಯಿ ಇದ್ದಾರೆ ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡು ಇರಬೇಕು ಮಾತಾಡೋದು ನಿನಗೆ ಅಲ್ಲ ನೀವು ಒಂದು ಹಾಕಿದ್ರೆ ನಮಗೂ ನಾಲ್ಕು ಕಲ್ಲ ಹಾಕೋದು ಬರುತ್ತೆ ರಿಕ್ವೆಸ್ಟು ವಾರ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡಿದ್ರೆ ಎಂಟೈರ್ ಕಾಂಗ್ರೆಸ್ ಸಖಾಡ ಬಂದು ಮೈಸೂರಲ್ಲಿ ಇಳಿಬೇಕಾಗುತ್ತೆ ಈ ಸಲ ನೀವು ಸೋಲ್ತೀರಾ ಬಿಡಿ ಮತೀಂದ್ರ ಅಣ್ಣ ಗೆಲ್ತಾರೆ